ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ದೀಪಾವಳಿ ಹಬ್ಬ ಮುಗಿದ ಮೇಲೆ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ ಈ ಕಾರ್ತಿಕ ಮಾಸವು ಒಂದು ತಿಂಗಳ ಕಾಲ ಇರುತ್ತದೆ ಕಾರ್ತಿಕ ಮಾಸದ ಶುದ್ಧ ದ್ವಾದಶಿಯ ದಿನದಂದು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಮಾಡಬೇಕು ಈ ಕಾರ್ತಿಕ ಮಾಸದಲ್ಲಿ ಬರುವ ಹಬ್ಬವನ್ನು ಬರುವ ಏಕಾದಶಿಯ ಮರುದಿನ ದ್ವಾದಶಿಯ ದಿನದಂದು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಿಸಬೇಕು ಈ ದಿನ ವಿಶೇಷವಾಗಿ ತುಳಸಿಯನ್ನು ಪೂಜಿಸಲಾಗುತ್ತದೆ ಈ ಹಬ್ಬವನ್ನು ಕಿರು ದೀಪಾವಳಿ ಎಂದು ಕೂಡ ಕರೆಯಲಾಗುತ್ತದೆ ಈ ದಿನ ತುಳಸಿ ಮಾತೆ ಮಹಾವಿಷ್ಣುವಿನ ಸಾಲಿಗ್ರಾಮದ ರೂಪದ ಜೊತೆಗೆ ವಿವಾಹ ವಿವಾಹವನ್ನು ನಡೆಸಲಾಗುತ್ತದೆ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಆಚರಿಸಬೇಕು ದ್ವಾದಶಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ ದ್ವಾದಶಿ ತಿಥಿ ಆರಂಭವಾಗುವುದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಿಗ್ಗೆ ಏಳು ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ ಹಾಗಾಗಿ ನಾವು ತುಳಸಿ ಹಬ್ಬವನ್ನು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಆಚರಿಸಬೇಕು ಹಾಗಾದರೆ ತುಳಸಿ ವಿವಾಹ ದಿನ ತುಳಸಿ ಹಬ್ಬದ ದಿನದಂದು ತುಳಸಿಯನ್ನು ಯಾವ ರೀತಿ ಸರಳವಾಗಿ ಪೂಜೆ ಮಾಡಬೇಕು ಯಾವ ನೈವೇದ್ಯವನ್ನು ತುಳಸಿ ಮಾತೆಗೆ ಅರ್ಪಿಸಬೇಕು ಯಾವ ದೀಪಾರಾಧನೆಯನ್ನು ಮಾಡಬೇಕು ತುಳಸಿ ವಿವಾಹವನ್ನು ನೆರವೇರಿಸುವ ವಿಧಿವಿಧಾನ ಹೇಗೆ ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ನೋಡೋಣ ಬನ್ನಿ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ ಈ ವ ತುಳಸಿ ಹಬ್ಬವನ್ನು ಮುತ್ತೈದೆಯರು ಅಥವಾ ಆಗಿರದ ಹೆಣ್ಣು ಮಕ್ಕಳು ಈ ಹಬ್ಬವನ್ನು ಮಾಡುತ್ತಾರೆ ಮುತ್ತೈದೆಯರು ಗಂಡನ ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಈ ತುಳಸಿ ವಿವಾಹವನ್ನು ಮಾಡಿದರೆ ಮದುವೆಯಾಗದ ಹೆಣ್ಣು ಮಕ್ಕಳು ಕಂಕಣ ಭಾಗ್ಯಕ್ಕಾಗಿ ಅಥವಾ ಒಳ್ಳೆಯ ಪತಿ ಸಿಗಲಿ ಉತ್ತಮವಾದ ಪತಿ ಸಿಗಲಿ ಎಂದು ಈ ತುಳಸಿ ಹಬ್ಬವನ್ನು ಆಚರಿಸುತ್ತಾರೆ ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಪೂಜಿಸಲಾಗುತ್ತದೆ ಎಲ್ಲರ ಮನೆಯ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತದೆ ಪ್ರತಿದಿನವೂ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸುತ್ತೇವೆ ಕೆಲವರು ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆಯನ್ನು ಕಟ್ಟಿ ಅದರ ಒಳಗೆ ತುಳಸಿ ಗಿಡವನ್ನು ನೆಟ್ಟರೆ ಇನ್ನೂ ಕೆಲವರು ಒಂದು ಪಾಟಲಿ ತುಳಸಿ ಗಿಡವನ್ನು ಬೆಳೆಸುತ್ತಾರೆ ಈ ತುಳಸಿ ಹಬ್ಬವನ್ನು ಆಚರಿಸುವಾಗ ಅಥವಾ ತುಳಸಿ ವಿವಾಹವನ್ನು ಮಾಡುವಾಗ ತುಳಸಿ ಗಿಡವನ್ನು ಮೊದಲಿಗೆ ಸ್ವಚ್ಛ ಮಾಡಬೇಕು ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ ತುಳಸಿ ಗಿಡವನ್ನು ಮನೆ ಹೊರಗೆ ಇಟ್ಟು ಕೂಡ ಈ ಒಂದು ವಿವಾಹವನ್ನು ನೆರವೇರಿಸಬಹುದು ಅಥವಾ ತುಳಸಿ ಗಿಡವನ್ನು ಮನೆ ಒಳಗೆ ತಂದು ಅಲ್ಲೂ ಕೂಡ ನೀವು ಈ ಒಂದು ವಿವಾಹವನ್ನು ನೆರವೇರಿಸಬಹುದು ತುಳಸಿ ಕಟ್ಟೆಯನ್ನು ನಿರ್ಮಿಸಿ ತುಳಸಿ ಗಿಡವನ್ನು ನೆಟ್ಟವರು ಅಲ್ಲೇ ನೀವು ಪೂಜೆಯನ್ನು ಮಾಡಬೇಕು ತುಳಸಿಯನ್ನು ಪಾಟಲ್ಲಿ ಹಾಕಿರೋರು ಅಂಥವರು ನೀವು ಮನೆಯೊಳಗೆ ತಂದು ತುಳಸಿ ವಿವಾಹವನ್ನು ನೆರವೇರಿಸಬಹುದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಈ ಒಂದು ತುಳಸಿ ಹೂವನ್ನು ಆಚರಿಸಿ ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ಬುಡಕ್ಕೆ ಸ್ವಲ್ಪ ನೀರನ್ನು ಹಾಕಿ ತುಳಸಿ ಗಿಡದ ಮುಂಭಾಗದಲ್ಲಿ ರಂಗೋಲಿಯನ್ನು ಬಿಡಿಸಿ ಅದರಲ್ಲೂ ಶಂಖ ಮತ್ತು ಚಕ್ರದ ರಂಗೋಲಿಯನ್ನು ಈ ದಿನದಂದು ವಿಷ್ಣುವಿಗೆ ಪ್ರಿಯವಾದ ಶಂಕು ಮತ್ತು ಚಕ್ರದ ರಂಗೋಲಿಯನ್ನು ಬಿಡಿಸಿ ನಂತರ ತುಳಸಿಯ ಕಾಂಡಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹಾಗೆ ತುಳಸಿ ಎಲೆಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಕೂಡ ಅರ್ಪಿಸಬೇಕು ಹೂವುಗಳಿಂದ ಅಲಂಕಾರ ಮಾಡಿ ನಿಮ್ಮ ಮನೆಯಲ್ಲಿ ಸಾಲಿಗ್ರಾಮ ಇದ್ದರೆ ಸಾಲಿಗ್ರಾಮವನ್ನು ತುಳಸಿಯ ಬುಡದಲ್ಲಿ ಇಟ್ಟು ಪೂಜೆ ಮಾಡಿ ಇಲ್ಲ ಎನ್ನುವರು ಕೃಷ್ಣನ ಮೂರ್ತಿ ಅಥವಾ ಕೃಷ್ಣನ ಫೋಟೋ ಇದ್ದರೆ ಅದನ್ನೇ ನೀವು ತುಳಸಿಯ ಗಿಡದ ಪಕ್ಕದಲ್ಲಿ ಬಲಭಾಗದಲ್ಲಿ ಇಟ್ಟು ಪೂಜೆ ಮಾಡಬಹುದು ಕೃಷ್ಣನ ವಿಗ್ರಹ ಅಥವಾ ಕೃಷ್ಣನ ಫೋಟೋಗೆ ಅರಿಶಿನ ಕುಂಕುಮ ಶ್ರೀಗಂಧವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ ಅದರಲ್ಲೂ ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿ ಪೂಜೆ ಮಾಡಿ ವಿಶೇಷವಾಗಿ ತುಳಸಿ ಗಿಡವನ್ನು ಪೂಜೆ ಮಾಡುವಾಗ ಈ ತುಳಸಿ ವಿವಾದ ದಿನದಂದು ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿ ಗಿಡದ ಬುಡದಲ್ಲಿ ನೆಟ್ಟು ಪೂಜೆ ಮಾಡಲಾಗುತ್ತದೆ ಏಕೆಂದರೆ ಕಾರ್ತಿಕ ಮಾಸದಲ್ಲಿ ಮಹಾವಿಷ್ಣುವು ಬೆಟ್ಟದ ನೆಲ್ಲಿಕಾಯಿಯ ಮರದಲ್ಲಿ ವಾಸವಾಗಿರುತ್ತಾನೆ ಎಂಬ ನಂಬಿಕೆ ಇದೆ ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನು ತಂದು ತುಳಸಿ ಗಿಡದ ಬುಡಕ್ಕೆ ಇಟ್ಟು ವಿವಾಹವನ್ನು ಮಾಡುವ ಪದ್ಧತಿ ಇದೆ ಇನ್ನು ಸೀರೆಯನ್ನು ಉಡಿಸುವುದಾದರೆ ತುಳಸಿ ಮಾತೆಗೆ ಸೀರೆಯನ್ನು ಉಡಿಸಿ ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡುವುದಾದರೆ ಅಲಂಕಾರವನ್ನು ಮಾಡಿ ಒಡವೆಗಳನ್ನು ಹಾಕಿ ಇನ್ನು ನಿಮ್ಮ ಮನೆಯಲ್ಲಿ ಮಾಂಗಲ್ಯವಿದ್ದರೆ ತುಳಸಿ ಗಿಡಕ್ಕೆ ಮಾಂಗಲ್ಯವನ್ನು ಕಟ್ಟಿ ಮಾಂಗಲ್ಯ ಇಲ್ಲ ಎನ್ನುವರು ಅಂಗನೂಲನ್ನು ತೆಗೆದುಕೊಂಡು ಅಂಗನೂಲಿಗೆ ಅರಿಶಿನವನ್ನು ಹಚ್ಚಿ ಅರಿಶಿನದ ಕೊಂಬನ್ನು ಅಂಗನೂಲಿಗೆ ಹಚ್ಚಿ ಕಟ್ಟಿ ಅರಿಶಿನದ ಕೊಂಬಿನಿಂದ ಮಾಡಿರುವ ಮಾಂಗಲ್ಯವನ್ನು ತೂಸಿ ಗಿಡಕ್ಕೆ ಕಟ್ಟಿ ಕಟ್ಟಬೇಕು ನಂತರ ತುಳಸಿ ಗಿಡದ ಮುಂಭಾಗದಲ್ಲಿ ಎರಡು ದೀಪಗಳನ್ನು ಹಚ್ಚಿ ಈ ದಿನ ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಲಾಗುತ್ತದೆ ಐದು ಅಥವಾ ಒಂಬತ್ತು ಬೆಟ್ಟದ ನೆಲ್ಲಿಕಾಯಿಯನ್ನು ತೆಗೆದುಕೊಂಡು ಅವುಗಳನ್ನು ತುದಿಯಲ್ಲಿ ಸ್ವಲ್ಪ ಕತ್ತರಿಸಿ ಅದರ ಮೇಲೆ ತುಪ್ಪದ ದೀಪವನ್ನು ಇಟ್ಟು ಒಂದು ಆ ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಆ ಬೆಟ್ಟದ ನೆಲ್ಲಿಕಾಯಿಯನ್ನು ಐದು ಅಥವಾ ಒಂಬತ್ತು ಬೆಟ್ಟದ ನೆಲ್ಲಿಕಾಯಿಯನ್ನು ತಟ್ಟೆಯಲ್ಲಿ ಜೋಡಿಸಬೇಕು ಬೆಟ್ಟದ ನೆಲ್ಲಿಕಾಯಿಯ ಹಾಗೆ ಬಾಳೆಹಣ್ಣು ತಟ್ಟೆಯಲ್ಲಿ ಜೋಡಿಸಿ ಬೆಟ್ಟದ ನೆಲ್ಲಿಕಾಯಿ ತಟ್ಟೆಯಲ್ಲಿ ನೆಲ್ಲಿಕಾಯಿ ದೀಪಗಳನ್ನು ಸಿದ್ಧಪಡಿಸಿ ಹಾಗೆ ಒಂದು ತಟ್ಟೆಯಲ್ಲಿ ಐದು ತರಹದ ಹಣ್ಣುಗಳು ಅಥವಾ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ ಹಾಗೆ ವೀಳ್ಯದೆಲೆ ಅಡಿಕೆ ಹಣ್ಣುಗಳನ್ನು ತುಳಸಿಯ ಗಿಡದ ಮುಂಭಾಗದಲ್ಲಿ ಇಡಿ ಹಾಗೆ ಈ ದಿನ ವಿಶೇಷವಾಗಿ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ತುಳಸಿ ಮಾತೆಗೆ ಅಂದರೆ ತುಳಸಿಗೆ ತುಂಬಾ ಪ್ರಿಯವಾದ ನೈವೇದ್ಯ ಅಂದರೆ ಅದು ಅವಲಕ್ಕಿಯಿಂದ ಮಾಡಿರುವ ಸಿಹಿ ಅವಲಕ್ಕಿ ಅಥವಾ ಅವಲಕ್ಕಿಯಿಂದ ಮಾಡಿರುವ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಪೂಜೆ ಮಾಡಿ ದೀಪಗಳನ್ನು ಹಾಕಿ ವಸ್ತಿಲಿಗೂ ಕೂಡ ದೀಪ ಹಚ್ಚಿ ರಂಗೋಲಿಯನ್ನು ಹಾಕಬೇಕು ಹೂಗಳಿಂದ ಅಲಂಕಾರ ಮಾಡಿ ಹೊಸ್ತಿಲ ಪೂಜೆಯನ್ನು ಮಾಡಬೇಕು ಮೊದಲು ಗಣಪತಿಗೆ ಪೂಜೆ ಮಾಡಬೇಕು ನಂತರ ಕೃಷಿ ಮಾತೆ ಅಥವಾ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಬೇಕು ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋ ಇದ್ದರೆ ಗಣೇಶನನ್ನು ಸ್ಥಾಪನೆ ಮಾಡಬೇಕು ಫೋಟೋ ಇಲ್ಲ ಅಥವಾ ವಿಗ್ರಹ ಇಲ್ಲ ಎನ್ನುವರು ಅರಿಶಿನದಿಂದ ಗಣೇಶನ ಮೂರ್ತಿಯನ್ನು ತಯಾರಿಸಿ ಅದನ್ನೇ ಕೂಡ ನೀವು ಗಣಪತಿಯ ರೂಪವೆಂದು ಪೂಜೆ ಮಾಡಬಹುದು ಮೊದಮೊದಲು ಗಣೇಶನಿಗೆ ಅಗರಬತ್ತಿಯಿಂದ ಪೂಜೆ ಮಾಡಬೇಕು ನಂತರ ತುಳಸಿ ಮತ್ತು ವಿಷ್ಣುವಿಗೆ ಪೂಜೆ ಮಾಡಬೇಕು ಈ ದಿನ ತುಳಸಿ ಮಂತ್ರಗಳನ್ನು ಪಠಿಸಿ ವಿಷ್ಣು ವಿಷ್ಣುವ ಅಷ್ಟೋತ್ತರಗಳನ್ನು ಪಠಿಸುತ್ತಾ ಪೂಜೆ ಮಾಡಿ ನಂತರ ಬೆಟ್ಟದ ನೆಲಿಕಾಯಿ ದೀಪವನ್ನು ಹಚ್ಚಬೇಕು ಆರತಿಯನ್ನು ಮಾಡಿ ಪೂಜೆ ಎಲ್ಲ ಮುಗಿದ ನಂತರ ಐದು ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹೂವು ತಾಂಬೂಲವನ್ನು ನೀಡಿ ಕೊನೆಯಲ್ಲಿ ಕೆಂಪು ಆರತಿಯನ್ನು ಮಾಡಬೇಕು ತುಳಸಿ ಮಾತೆಗೆ ದೃಷ್ಟಿಯನ್ನು ತೆಗೆಯಿರಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ನೀರಿಗೆ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಿ ಕಲಸಿ ಅದರ ಮೇಲೆ ಪುಟ್ಟ ಪುಟ್ಟ ಎರಡು ದೀಪಗಳನ್ನು ಇಟ್ಟು ದೃಷ್ಟಿಯನ್ನು ತೆಗೆಯಬೇಕು ಯಾವುದೇ ಕಾರಣಕ್ಕೂ ಸುಣ್ಣವನ್ನು ಬಳಸಿ ಕೆಂಪು ಆರತಿಯನ್ನು ಮಾಡಬಾರದು ಸ್ವಲ್ಪ ನೀರಿಗೆ ಅರಿಶಿನ ಕುಂಕುಮವನ್ನು ಹಾಕಿ ಪುಟ್ಟ ದೀಪಗಳನ್ನು ಇಟ್ಟು ದೃಷ್ಟಿಯನ್ನು ತೆಗೆಯಬೇಕು ಮನುಷ್ಯರಿಗೆ ನಾವು ದೃಷ್ಟಿಯನ್ನು ತೆಗೆಯುವಾಗ ಸುಣ್ಣವನ್ನು ಬಳಸಿ ದೃಷ್ಟಿಯನ್ನು ತೆಗೆದ ನಂತರ ಕೆಂಪು ನೀರನ್ನು ನಾವು ರೋಡಿನಲ್ಲಿ ಅಥವಾ ರಸ್ತೆಯಲ್ಲಿ ಆ ಕೆಂಪು ನೀರನ್ನು ಹಾಕುತ್ತೇವೆ ಆದರೆ ದೇವರಿಗೆ ದೃಷ್ಟಿಯನ್ನು ತೆಗೆಯುವಾಗ ಸುಣ್ಣವನ್ನು ಬಳಸಬಾರದು ಜೊತೆಗೆ ಆ ಕೆಂಪು ನೀರನ್ನು ರಸ್ತೆಯಲ್ಲಿ ಹಾಕಬಾರದು ತೆಂಗಿನ ಮರ ಬುಡಕ್ಕೆ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಹಾಕಬೇಕು ಆದರೆ ತುಳಸಿ ಗಿಡಕ್ಕೆ ತೆಗೆದ ದೃಷ್ಟಿಯನ್ನು ತೆಗೆದ ಕೆಂಪು ನೀರನ್ನು ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಬುಡಕ್ಕೆ ಹಾಕಬಾರದು ತುಳಸಿ ಗಿಡದಕ್ಕೆ ದೃಷ್ಟಿಯನ್ನು ತೆಗೆದ ನಂತರ ತುಳಸಿ ಗಿಡದ ಬುಡಕ್ಕೆ ಹಾಕಬೇಡಿ ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಆ ದೃಷ್ಟಿ ತೆಗೆದ ಕೆಂಪು ನೀರನ್ನು ಹಾಕಿ ಇನ್ನು ಯಾವ ಸಮಯದಲ್ಲಿ ಈ ಪೂಜೆಯನ್ನು ಮಾಡಬೇಕು ಎಂದರೆ ದ್ವಾದಶಿ ತಿಥಿ ಯಾವಾಗ ಗೋಧುಳಿ ಸಮಯದಲ್ಲಿ ಬಂದಿರುತ್ತದೆಯೋ ಆ ಸಮಯದಲ್ಲಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠವಾದದ್ದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಸಂಜೆಯ ಸಮಯದಲ್ಲಿ ಅಂದರೆ ಗೋಧುಳಿ ಸಮಯದಲ್ಲಿ ಈ ಒಂದು ವಿವಾಹವನ್ನು ನೆರವೇರಿಸಿ ಪೂಜೆಗೆ ಶುಭ ಸಮಯ ನವೆಂಬರ್ ಎರಡನೇ ತಾರೀಕು ಭಾನುವಾರ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯ ರಾತ್ರಿ ಆರು ಗಂಟೆಯಿಂದ ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷದವರೆಗೆ ಸಮಯವಿರುತ್ತದೆ ಈ ಸಮಯದಲ್ಲಿ ತುಳಸಿ ನೆರವೇರಿಸಬಹುದು ಇವತ್ತಿನ ವಿಡಿಯೋ ನೋಡಿದ್ರಲ್ಲ ನಾನಿವತ್ತು ತುಳಸಿ ಮದುವೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ